Hi friends, welcome Asha YouTube channel. Please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಚೆನ್ನಾಗಿ ರೆಡಿ ಆಗಿದ್ದೀನಾ? ಇವಳು ನಮ್ಮ ಫ್ರೆಂಡು ಇಲ್ಲಿದ್ದಾಳೆ ನೋಡಿ. ಇವಳ್ದೇ happy birthday, happy birthday.
Thank you aunty.
Thank you aunty. ಇವಳು ಬರ್ತಡೇ ಮಾಡಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್. ಎಲ್ಲಿ ಮಾಡಕ್ಕೆ ಹೋಗ್ತಾ ಇದೀವಮ್ಮ? ಜೋರಾಗಿ ಮಾತಾಡಬೇಕು.
ಗೊತ್ತಿಲ್ಲ ಗೊತ್ತಿಲ್ಲ.
ಏಯ್, ನೀನು ಹೇಳ್ತಿದ್ದಲ್ಲ ಎಲ್ಲಿ ಅಂತ.
ಬರ್ತಡೆ.
ಬರ್ತಡೇ ಹಾಲಲ್ಲಿ ಮಾಡ್ತಾ ಇದ್ದಾರಂತೆ. ಸಿಂಪಲ್ಲಾಗಿ ಮಾಡ್ತಾ ಇದ್ದಾರೆ, ಜೋರಾಗಿ ಏನು ಮಾಡ್ತಾ ಇಲ್ಲ. ಅದಕ್ಕೆ ಹೋಗೋಣ ಅಂತ ರೆಡಿ ಇದೀವಿ ಫ್ರೆಂಡ್. ಹೆಂಗೆ ರೆಡಿ ಆಗೋಳೆ? ಎಲ್ಲರೂ ವಿಶ್ ಮಾಡಿ. Happy wish you birthday Sonu. Okay friend, birthday ಹಾಲಲ್ಲಿ ಸಿಗ್ತೀವಿ. ಹೆಂಗೆ ಹೆಂಗೆ ಬರ್ತಡೇ ಮಾಡ್ತೀವಿ ಅಂತ ತೋರಿಸ್ತೀನಿ, ಓಕೆನಾ? ಬಾಯ್, ಆಮೇಲೆ ಸಿಗ್ತೀನಿ. ನನ್ನ ಮಗಳು ಹೆಂಗೆ ರೆಡಿ ಆಗೋಳು ನೋಡಿ, ಕಡೆ ತೋರಿಸ್ತೀನಿ. ನನ್ನ ಮಗಳು ಸಿಂಪಲಾಗಿ ರೆಡಿ ಆಗಿದ್ದಾಳೆ, ಚೆನ್ನಾಗಿದ್ದಾಳೆ, ಚೆನ್ನಾಗಿ ಕಾಣ್ತಾಳೆ.
ನಾನೇ ಫ್ರೆಂಡ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದು.
ಹ್ಞೂ, ಅವಳೇ ಮಾಡ್ಕೊಂಡವಳು ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ.
ಹೆಂಗೆ ನಾವು ಹೆಂಗೆ ಹೆಂಗೆ ನಾವು ಹಾಂ
ಇದು ಕ್ಯೂಡಿ ಫ್ರೆಂಡ್ ನೋಡಿ ಹೆಂಗೆ ವಾದ ಮಾಡ್ತಾಳೆ. ನಾನು ನನ್ನ ಮಗಳು ನಮ್ಮ ಸೋನು ಚೆನ್ನಾಗಿ ಕಾಣ್ತಾ ಇದ್ದೀವಿ ಅಂತ ಹೇಳಿದ್ದು ತಾನೇ ಸೋನು? ಹಾಂ, ನಾನು ನೀನು ನಾನು ಮಾತ್ರ ಅಂತ ಹೇಳಿದ್ವಾ?
ನಾನು ಸಣ್ಣ ಚೆನ್ನಾಗಿದ್ದೀನಿ, ನೀನು ಬೊಂಬಟಾಕ್ ಚೆನ್ನಾಗಿದ್ಯಾ?
ಚೆನ್ನಾಗಿಲ್ಲ ನೋಡಿ ಫ್ರೆಂಡ್, ಚೆನ್ನಾಗಿದ್ದೀನಾ?
ಫ್ರೆಂಡ್ಸ್, ಈಗ ಬರ್ತಡೆ ಹಾಲ್ಗೆ ಹೋಗೋಣ. ಕೇಕು ಇವಳಿಗಿಂತ ಉದ್ದ ಇರುತ್ತನ್ಸುತ್ತೆ, ಗೊತ್ತಿಲ್ಲ. ಬನ್ನಿ ಕೇಕ್ ತಿನ್ಬಿಟ್ಟು ಬರೋಣ. ನಾಳೆಗೆ ಹುಷಾರ್ ತಪ್ಪಿ ಕೇಕೆಲ್ಲ ಎತ್ತಾಕುತ್ತೀನಿ ನಮ್ಮನ್ನ. ಏನು ಮಾಡ್ತೀನಿ, ಬೇಡ ಬೇಡ ಅಂದ್ರು ಕರ್ಕೊಂಡು ಹೋಗ್ತೀನಿ.
ಓಕೆ ಫ್ರೆಂಡ್, ಮೇಡಮ್ ನಡೀರಿ.
ಫ್ರೆಂಡ್ಸ್ ನಿಮ್ಗೊಂದು
ಬರ್ಡೇಗಲ್ ಬರ್ಡೇ ನೋಡಿ ಫ್ರೆಂಡ್ ಹೆಂಗಿದೆ ತೋರ್ಸು.
ಫ್ರೆಂಡ್ಸ್ ನಿಮ್ಗೊಂದು ತೋರ್ಸಕ್ಕಿತ್ತು ನೋಡಿ. ನಾನು ಜಾತ್ರೆಯಲ್ಲಿ ಈ ಸೆಟ್ ತಗೊಂಡೆ, ವಾಚ್, ಪೆನ್ಸಿಲ್, ನನ್ನ ಪಾಕೆಟ್ ಮನಿ. ಫ್ರೆಂಡ್ಸ್ ಚೆನ್ನಾಗಿದ್ಯಾ?
ಅವಳಿಗೆ ಬೆಳಗ್ಗೆ ಪೆನ್ಸಿಲ್ ಗಿಫ್ಟ್ ಕೊಟ್ಟಿದ್ದಲ್ಲ, ಏನು ಮಾಡಿದೆ?
ಅವಳು ಮನೇಲಿ ಇಟ್ಕೊಂಡಿದ್ದಾಳೆ ಸೇಫ್ಟಿಯಾಗಿ. ನನ್ನ ಸಿಸ್ಟರ್ ಗಿಫ್ಟ್ ಕೊಟ್ಟಿತ್ತು ಅಂತ.
ಹೆಂಗೆ ನೋಡ್ತಾಳೆ ನೋಡಿ ಇವಳು.
ಫ್ರೆಂಡ್ಸ್, ನಾನು ಮಾತಾಡ್ತೀನಿ, she is seeing, ನೋಡ್ತಾ ಇದ್ದಾಳೆ.
ಬದನೆಕಾಯಿ. ಓಕೆ ಫ್ರೆಂಡ್,
ಫ್ರೆಂಡ್ಸ್, ಈಗ ವಾಚ್ ಹಾಕೊಳ್ಳ, ಇದೇ ತರ ಬಳೆ ಹಾಕೊಳ್ಳ?
ನೀ ತಲೆ ಹಾಕೋ. ಸರಿ ಫ್ರೆಂಡ್.
ಏನ
ಏನಂತೆ?
ಅವ್ರ ಅಪ್ಪ ಫೋಟೋ ಹಾಕ್ಸವ್ರೆ, ಜೊಲ್ಲೆಲ್ಲ ಸುರ್ಸ್ಕೊಂಡು ಇದ್ನಲ್ಲಮ್ಮ ಒಂದ್ ಯೆಲ್ಲೋ ಕಲರ್ ಡ್ರೆಸ್ ಅಲ್ಲಿ, ಅದನ್ನ ಹಾಕ್ಸೋನೆ ಅಂತ ಹೇಳ್ತಾಳೆ.
ಹಾಂ, ಪೋಸ್ ನೋಡಿ, ಸ್ಮೈಲ್ ಮಾಡು.
ಕತ್ತು ತಿರುಗಿಸ್ಕೊಂಬೇಡ, ಕತ್ತು ತಿರುಗಿಸ್ಬೇಡಮ್ಮ, ಕತ್ತು ತಿರುಗಿಸ್ಬೇಡ, ಹಂಗೆ ನಿಂತ್ಕೊ.
ಈ ಕಡೆ ತಿರುಗು, ಆ ಕಡೆ ತಿರುಗಿದ್ರೆ ಎತ್ಲಾಗಿಲ್ಲ. ಹಾಂ ಹ್ಞೂ, ಹಿಂಗೆ ನಿಂತ್ಕೊ, ಹಿಂಗೆ.
ದೇವ್ರ ಹ್ಯಾಪಿ ನ್ಯೂ ಇಯರ್ ಗೊತ್ತು ನಡಿಯೋ ಆ ಕಡೆ.
ಅದೇನ್ ಮಾಡಲ್ಲ.
ಸ್ವಲ್ಪ ಸ್ಟೈಲಾಗಿ ನಿಂತ್ಕೋ.
ಹಾ, ಇಲ್ಲಿ ಕೂತ್ಬಿಟ್ಟು ಅಂತ ತೆಗೀರಿ ಅಣ್ಣ.
ಅದೇನಕ್ಕ? Ice ice ice.
ಆ ಕಡೆ ನೋಡ್ಬೇಕು ನೀನು, ಕೈ ಹಂಗೆ ಇರ್ಲಿ. ಅವಳು ಸುಡುತ್ತೆ ಅಂತ.
ಭಯ ಅವಳಿಗೆ.
ಕ್ಯಾಮ್ರಾ ನೋಡು.
ತೆಗೀರಿ.
ಆಯ್ತಾ?
ಯವ್ವ ನನ್ನಿಂದ.
ಅಷ್ಟೇ ಸೌಂಡು, ಸೌಂಡ್ ಅಷ್ಟೇ ನಮ್ಮ ಮಾನ್ಯ.
To you happy.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲ. ಸೋನು, ಇಲ್ಲಿ ಸೋನು. ಹಾಯ್, ಚೆನ್ನಾಗಿ ಬಂತು ಫ್ರೇಮ್ ಇದು. ಇಲ್ಲಿ ಇಲ್ಲಿ ಎಲ್ಲ ಇಲ್ಲಿ. ಓಕೆ.
ಇದಾಗಿತ್ತು ಫ್ರೆಂಡ್, ಇದೊಂದು ಚಿಕ್ಕ ವೀಡಿಯೋ, ಚಿಕ್ಕ ವ್ಲಾಗು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಇನ್ನೂ ಚೆನ್ನಾಗೆಲ್ಲ ಎಂಜಾಯ್ ಮಾಡಿದ್ವಿ. ಅಂದರೆ ಒಳಗಡೆ ಬರೀ ಒಂದೂವರೆ ಅವರ್ ಅಷ್ಟೇ, ಒಂದೂವರೆ ಅವರ್ಗೆ ಎರಡು ಸಾವಿರ ರೂಪಾಯಿನೋ ತೊಗೊಂಡಿದ್ರು ಅಮೌಂಟು ಅಷ್ಟೇ. ಸ್ವಲ್ಪ <laughs> ಎಂಜಾಯ್ ಮಾಡಿದ್ವಿ, ಜಾಸ್ತಿ ಎಂಜಾಯ್ ಮಾಡಲಿಲ್ಲ. ಆಮೇಲೆ ಮೇಡಮ್ ಟೈಮ್ ಆಯಿತು ಟೈಮ್ ಆಯಿತು ಅಂತ ಬಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಅದಕ್ಕೆಲ್ಲ ಹೊರಟಿ ಬಂದುಬಿಟ್ವಿ. ಆಮೇಲೆ ಮನೇಲಿ ಅಡುಗೆ ಎಲ್ಲ ಊಟ ಮಾಡ್ಕೊಂಡು ತಿಂದ್ವಿ. ಅದೆಲ್ಲ ವೀಡಿಯೋ ಮಾಡಿಲ್ಲ ಫ್ರೆಂಡ್, ಓಕೆನಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.